ಕಡಲಿ ತರತನ ಬಿಡುದಿಲ್ಲ, ಬೆಟ್ಟರ ಜ್ಯೋತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಕಿ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಕಿ ನನಗಿಲ್ಲ. ಕೈ ಮಾಡಿ ಕರೆತೀನಿ ಕಡಕಾಗಿ ಬಾರು ನನ್ನ ಹಿಂದಿಂದ, ಹುಡುಗ ನೋಡನು ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ. ಏನಕ್ಕತಿ ಅಗಲಿ ಗೆಳೆಯ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳೆಯ ನಿನ್ನ ಸಂಬಂಧ. ಛೇ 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 ಛೇ, ಅವನವನು ನಮ್ಮಪ್ಪ ಗೋರಿಗೆ ಹೋಗೋ ಸನೇಕ್ ಬಂದ, ಆದ್ರ ಬುದ್ಧಿನೇ ಬರ್ವಲ್ರಿ. ಮನ್ಯಾಗ ಹರಿದ ವಯಸ್ಸಿನ ಮನೆಗೆ ಹುಡುಗಿ ಐತಿ, ಇನ್ ಮನಿ ತಂದ ಮದ್ವಿ ಮಾಡ್ಬೇಕನ್ನೋ ವಿಚಾರ ಮಾಡುವಲ್ಲ ಮುದಿಮುಳ. ಅಲ್ಲ, ಅವನವನು ನಾನು ಹೊರಗೆ ಅವ್ರ ನಾಲ್ಕ ನಾಲ್ಕ ಮೂರ್ ಮೂರ್ ಮಕ್ಳ ಹಡ್ದಾರ, ನಾನು ಇನ್ನೂ ಇಲ್ಲ ಇಲ್ಲ. ಹಿಂಗಾದ್ರ ಕೆಲ್ಸ ಆಗೋದಿಲ್ಲ. ಏನ ಬರ್ತೈತಿ ನೋಡ್ರಿ ಬೆನ್ ಹತ್ತಿ, ಎಲ್ಲಿ ಹೋಗೈತಿ ನನ್ನ ಮಗಳು ಅಂತ. ಇವನವನು ಈ ಕಂಜೀಶನ್ ಹೊಟ್ಟೆಗೆ ಯಾಕಾರ ಹುಟ್ಟಿದ್ನ ದೇವ್ರಿಗೆ ಗೊತ್ತು.
ಯವ್ವ
ಪಾ
ಮಾಲಾ
ಏನಪ್ಪ
ಮಾಲಾಶ್ರೀ, ಎಲ್ಲಿ ಹೋಗಿಯೋ ನಿಮ್ಮ ಅವನ?
ಹಾ
ಒಂದ್ ಮುಂಜಾಲಿಂದ ಬೆಳ್ಳಿ ಸಮಗ ನೀರು ತುಂಬಿಕೊಂಡು ಹಾದಾಕಿ ಇನ್ನೂ ಮನಿ ಸಣಿಕ ಬಂದಿಲ್ರಿ, ಏನು ಮನಿ ಸಣಿಕ ಬಂದಿಲ್ಲ.
ಹಾದಾಕಿ
ಯಾಕಂದ್ರ ಈ ಊರಾಗ ಅರ್ಧ ಮುರ್ಧ ಹುಚ್ಚನಾಯಿ ಕಾಟ ಹೆಚ್ಚಾಗಿ ಬಿಟ್ಟೋತ್ರಿ. ಏನಾರ ಹೆಚ್ಚ ಕಡಿಮೆ ಆದ್ರೆ ಏನ್ ಮಾಡುದ್ರಿ? ಕಾಯ್ಬೇಕಲ್ರಿ ಅಪ್ಪ, ಕಾಯ್ಬೇಕು. ಹೋಗೋ ನಿಮ್ಮ ಅವನ, ನೀ ಇಲ್ಲದಿಯಾ?
ಏನೋ ನಿನ್ನವನು. ಹಾ ಯಪ್ಪ, ಇವನವನು ದನ ಕಳ್ಕೊಂಡಂಗ ಈ ನಮನಿ ಒದರಕತ್ತಿಲ್ಲ ಯಾಕ ಅಂತ.
ಏನ್ ಬೇ ಅದು ಮಾಡೋದು?
ಅಲ್ಲೇಪ್ಪ, ಇವ್ ನಮ್ಮನೆ ಒದರಿದ್ರ ನಾ ಹೆಂಗ್ ಮಾಡ್ಬೇಕು ಹೇಳಿ ನೋಡೋನು. ನೀ ನನ್ಗ್ ಮಾಡ್ತೀವಿ ಇಲ್ಲೋ, ಸಟ್ನ ಮಾಡ್ತೀವಿಲ್ಲ ಅದನ್ನ ಹೇಳಿ ನನಗ.
ಆಯ್ತು ಬಿಡು ನಿಮ್ಮ ಅವನ, ಆಯ್ತು ಬಿಡು.
ಅದ ಮದ್ವಿ ಆಯ್ತಾಯ್ತ ಅನ್ಬೇಡ.
ನೀ ಯಾಕ ಚಿಂತಿ ಮಾಡ್ತಿ? ಮನ್ಯಾಗ ಮೂತಿನಂತ ಟೇಲರ್ ಚಂದ್ರ ಇರಕ್ಲೆ ಯಾಕೆ ಚಿಂತೆ ಮಾಡ್ತೀವ ನಿಮ್ಮವನ್?
ಯಾರ
ಯಾಕೆ ಚಿಂತೆ ಮಾಡ್ತಿ?
ಯಾರ ಆ ತೊದಲ್ ಚಂದ್ರನ ಒಲ್ಲೋ ಮಾರಾಯ, ನಾನು ಒಟ್ಟ ಒಲ್ಯ.
ಏ ಏ ನಿಮ್ಮ ಅವನ ಕೂಸಿ, ಹಂಗ ಅನ್ಬಾರ್ದು ಬೇ ಅವ್ವ, ಹಂಗ ಅನ್ಬಾರ್ದು ಯವ್ವ.
ನಾ ಒಲ್ಲೆಪ್ಪ, ವರ್ಷ ಒಲ್ಲೆ ನಾನು.
ನಿನಗೊಂದು ಉದ್ದನ್ ಪಾಪಡಿ ಕೊಡಿಸ್ತೀನಿ ಅವ್ವ, ಒಂದು ಕುರ್ಕುರಿ ಕೊಡಿಸ್ತೀನಿ ಯವ್ವ.
ಉದ್ದನು ತಿಂದೀವಿ ನಾವು ಬಾಳ ಅಷ್ಟ.
ಹಂಗ ಅನ್ಬಾರ್ದು ಬೇ, ಹಂಗ ಅನ್ಬಾರ್ದು.
ನಾವ್ ಒಲ್ಲೆ ಅಂದ್ರ ಒಲ್ಲೆ.
ಅವ್ ನಾಳೆ ನಿನ್ನ ಗಂಡ ಆಗವದನು ಬೇ ಅವ್ವ, ಗಂಡ ಆಗವದನು.
ಗಂಡ ಬರ್ಲಿ ಅವನು ತೊದಲ್ ಚಂದ್ರನ ಬಾಯಿ ಮೇಲೆ ಜಾಸ್ತಿನೇ ಅಂತ ಬಿಡುದೇ ಇಲ್ಲ. ನಾನು ಹಂಗ ತಿಳ್ಕೊಂಡಿನಿ.
ನಮ್ಮ ಸಣ್ಣ ನವನ್ಯಾಗ
ಎಲ್ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಏನು ಬಟ್ಟೆಗಾಗಿ, ಏನು ಹೊಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಏನು ಬಟ್ಟೆಗಾಗಿ, ಏನು ಹೊಟ್ಟೆಗಾಗಿ. ಇದ್ರುಗಳ ಕಟ್ಟಿಕೊಂಡು ನೆಲ್ಲುಗಳ ಕುಟ್ಟಿಕೊಂಡು ಕೂಲಿಗಳ ಮಾಡುವುದು ಹೊಟ್ಟೆಗಾಗಿ. ಬಿದಿರುಗಳ ಕಟ್ಟಿಕೊಂಡು ನೆಲ್ಲುಗಳ ಕುಟ್ಟಿಕೊಂಡು ಕೂಲಿಗಳ ಮಾಡುವುದು ಹೊಟ್ಟೆಗಾಗಿ. ನಾಲ್ಕು ವೇದ ಪುರಾಣ ಪಂಚಾಂಗ ಹೇಳಿಕೊಂಡು ಕಾಲ ಕಳೆಯುವುದೆಲ್ಲ ಹೊಟ್ಟೆಗಾಗಿ.
ಹೊಡೆಯ.
ನಾವೆಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಏನು ಬಟ್ಟೆಗಾಗಿ, ಏನು ಬಟ್ಟೆಗಾಗಿ.
ಹರದೈತಿ ಪ್ಯಾಂಟನಿ ಅದಿಯ ತೊಂಟ ತಿನ್ನ ಸಾಕ ಗೊಕ್ಕ ಕರ್ದಂಟ. ಓ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಿಂದ ನಿನ್ನ ಬಾಡಿ.
ನೀ ಅದಿಯ ಗಿಡ್ಡ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ.
ಓ
ಅಡತೀನಿ ಮಟಕ ತಿಂತೀನಿ ಗುಟಕ, ಒಬ್ಬಟೀನಿ ಪಿಚಕ ಪಿಚಕ.
ತಿನ್ನಬೇಡ್ರಿ ನೀವು ಗುಡ್ಕ, ಉಗುಳ್ಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನಿಮ್ಮ ಪ್ರೀತಿ ಸಾಯೋ ತನಕ ನಿಮ್ಗ ಪ್ರೀತಿ ಮಾಡ್ತೇನ್ರಿ. I love you ರೀ.
I love you ರೀ,
I too love you ರೇ.
I love you ರೀ.
ತಬಲಾ ಅದಾವನ್ರಿ?
ಹಾ, ಟವಲ ನಂದ ಡೋಲಕ್ ಐತಿ.
ಬಂತು ನೋಡ್ಬಿ ಅರ್ಧ ಮುರ್ದ ಗಂಡಸ ನೆನಸ್ಕೊಡ್ದ ತೊಣಸಾಗೋಡ್ ಬಂದಾಗ ಬಂದ್ ಬಿಡ್ತೆ.
ಏ, ಮಾ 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 ಮಾವ, ಆ, ಮಗಳು ಅಪ್ಪ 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 ಕೂಡ ನಿಂತಿರ್ರಿ, ಇಬ್ಬರಿಗೆ ಕೂಡ ಮಾಡ್ತಾನ. ನಮಸ್ಕಾರ.
ಬಂತು ನೋಡ್ಬಿ ತೊಣಸಾಗೋಡ್ ನೆನಸುಗೊಡ್ದ ತಣ್ ಬಂದ ಬಿಡ್ತೆ. ಅಲ್ಲಿ ಚಂದ್ರ, ನೀ ಏನ ತಂದಿ ಮಕ್ಕಳು ಒಂದು
ಹಾ
ಹಾ,
ಏನು ಒಂದೇ ಮಕ್ಕಳು ಒಂದು.
ಏ ನಿನ್ನವನು ಪಾಪದು ಎಷ್ಟ್ ಚಂದ ಮಾವ ತಂದಿ ಮಕ್ಕಳು ಅಂದೈತಿ.
ಅಯ್ಯಯ್ಯ, ಅದೇನ ಮಾಲಾ, ನೀ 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 ನಿನಗೆ ನನ್ನ ಕಂಡ್ರ ಅಟ್ಟು ಉಕ್ಕಿ ಹರಿತೈತನ.
ಅಯ್ಯ ಏನದು ಉಕ್ಕಿ ಹರಿಯೋದು?
ಅದ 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 ಅದನ ಪ್ರೀತಿ.
ಹೌದೌದೌದು, ಒಂದ್ ಸ್ವಲ್ಪ ಹರಿತೈತ ಹಂಗ.
ಆಯ್ತು ಬಿಡಪ್ಪ ಚಂದ್ರ್ಯ, ನಿಮ್ಮ ಪ್ರೀತಿ ಬಗ್ಗೆ ಮಾತಾಡ್ಕೊಂಡ್ ನನಗ ತಿಳಿಸ್ರಿ.
ಹ್ಮ್ ಹ್ಮ್
ಅಲ್ಲಲೇ ಚಂದ್ರ್ಯ, ಮೊನ್ನೆ ಬರುವಾಗ ನನ್ನ ಮಗಳಿಗೆ ಒಂದ್ ಲಂಗ ಒಳ್ಳೆ ಒಂದ್ ಚಡ್ ಚಡ್ಡಿ ನನಗಲಿ ಚಡ್ಡಿ ಹೊಲ್ಕೊಂಬ ಅಂತೇಳಿ ಅರ್ಧ ಮೀಟರ್ ಅರ್ಬಿನೂ ಕೊಟ್ಟಿದ್ನಿ. ಏನ್ ಮಾರ್ಕೊಂಡ್ ತಿಂದಿವು, ಏನ್ ಹೊಲ್ಕೊಂಡ್ ಬಂದಿಯಪ್ಪ?
ಅಲ್ಲಿ ಒಪ್ಪ ನೋಡ ಕೊಡದ ಅರ್ಧ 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 ಮೀಟರ್ ಅರ್ಬಿ ಕೊಟ್ಟಾನ. ಅದು ಇವನು ಮು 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 ಮೂಗ್ ವರ್ಷ ಒಳಗ ಖರ್ಚು ಪಗ ಹಾಕಿಲ್ಲ. ಅದ್ರಾಗ ಈ- ಇಕ್ಕಿ ನೋಡ, ಈ ಬ ಈ ಬೌಡಿಗೆ ಆಣಿ ಅಂತ ಈ ಬೌಡಿಗೆ ಒಂದ ಅಲ ಅಲ ಲಂಗ ಆತ.
ಲೇ ಲೇ ಏ
ಹ? ಮಾವ, ಏನ್ ನಿನ್ನ ಮಗಳ ಸಾಟ ಜಟ್ರ ಟ್ಯಾಕ್ಟರ್ ಮಣಪಾಟ.
ಏ
ಹೆಂಗ ಮಾಡಬೇಕು ಈಕಿ ಹೊಟ್ಟಿಗೆ ಪುರೋಟ, ಕಡಿಮೆ ಬಿದ್ರ ಕುಂಡ್ರಸ್ತಾಳ ನೆಗಿಗೆ ಗೋಟ.
ಪಾ
ಮಾವ ನಿನ್ನ ಮಗಳ ಅಂತೇಳಿ ಏನೈತಿ ಏನೈತಿ ಅಂತದೇನೈತಿ, ಅಯ್ಯೋ ಮಾವ ನಿನ್ನ ಮಗಳ ಅಂತೇಳಿ ಏನೈತಿ ಏನೈತಿ ಅಂತದೇನೈತಿ.
ಏಪ್ಪ ಹೇಳಿ,
ಅಳಿಯ ನನ್ನ ಮಗಳ ಹತ್ತಲ್ ಬದಕೈತಿ ಬದಕೈತಿ ಬಂಗಾರ ಬದಕೈತಿ.
ಆ ಪದಕ ನನಗ ಈಗ ಬೇಕಾಗೈತಿ ಬೇಕಾಗೈತಿ ನನಗ ಬೇಕಾಗೈತಿ.
ಆ ಪದಕ ನಿನಗ ಈಗ ಸಿಗುದಿಲ್ಲ ಸಿಗುದಿಲ್ಲ ನಿನಗ ಸಿಗುದಿಲ್ಲ.
ನನ್ನ ಕಾಲಾಗ ಹೊಸ
ಸಿಗೋದಿಲ್ಲ ಅಂದ್ರ ನಾ ಬಿಡೋದಿಲ್ಲೋ ಬಿಡೋದಿಲ್ಲೋ ನಾ ಬಿಡೋದಿಲ್ಲೋ. ಏ
ಬಿಡುದಿಲ್ಲ ಅಂದ್ರ ನಾವು ತೋರ್ಸಂಗಿಲ್ಲ ತೋರ್ಸಂಗಿಲ್ಲ ನಾವು ತೋರ್ಸಂಗಿಲ್ಲ.
ತೋರ್ಸಂಗಿಲ್ಲ ಅಂದ್ರ ನಾನು ಕತ್ತರ್ಸೇನು ಕತ್ತರ್ಸ್ತೇನೋ ನಾ ಕತ್ತರ್ಸ್ತೇನೋ.
ಕಟ್ ಮಾಡ್ತೀನಿ ಅಂದ್ರ ನಾನು ಕಟ್ಟ ಮಾಡ್ತೀನಿ, ತೋರ್ಸೋದಿಲ್ಲ ಅಂದ್ರ ನಾನು ತೋರ್ಸಂಗಿಲ್ಲ.
ಓ
ಬೇಡೋದಿಲ್ಲ ಅಂದ್ರ ನಾನು ಕತ್ತರ್ಸ್ತೇನೆ ಕತ್ತರ್ಸ್ತೇನೆ ಅಪ್ಪ ಮಗಳ ಕತ್ತ ಕತ್ತರ್ಸ್ತೇನೆ. ಅಲ್ಲ ಅಲ್ಲ ಅಲ್ರಿ, ಆ ಆಣಿ ಅಂತ ಈಕಿಗೆ ಒಂದು ಲಂಗ ಆತ, ಉಳಿದ ಅರ್ಬ್ಯಾಗಿ ಆಗ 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 ಒಂದು ಚಾಡ್ಯ ಆತ, ಲ ಲ ಲ ಲಂಗುಟಿಗೂ ಆಗಂಗಿಲ್ಲ ಅದ.
ಬಾರ್ಲೆ ಬಿಡುದ ಬಿಡ. ಏ ಮಾವ ಹಂಗ್ಯಾಕ ಬಂಗಾರದಂತ ನಾ ಇರುವಾಗ ನೀ ಯಾಕ ಅನ್ಸ್ತೀಯ ಮಾವ?
ಓ ಹೆಣ್ಮಗು ಹೆಣ್ಮಗು ಓ.
ಪಾ
ಹೌದಲ್ಲೇ ತಮ್ಮ, ನಿಮ್ಮ ಸಾಯುವಾಗ ಹೇಳ್ ಸತ್ತಾಳೆ ತಮ್ಮ, ಹೇಳ್ ಸತ್ತಾಳ, ಬೈದ ಬುದ್ಧಿ ಹೇಳಂತ.
ಯಾ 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 ಏನತ್ತ?
ಹೌದಲೇ ಬುದ್ಧಿಗೇಡಿ ಅಲ್ಲ ಬುದ್ಧಿಗೇಡಿ. ಕೊಳ್ಳಾಗ ಟೇಪ ಕೈಯಾಗ ಕತ್ರಿ ಹಿಡ್ಕೊಂಡ ಈ ಕಡೆ ತಳ್ಯಾಕ ಹೊಂಟಲ್ಲಿ.
ಏ ನಂದ ಎಷ್ಟೈತೆ ಅಂತ ಅಳ್ಯಾಕ್ ಬಂದಿರ್ಬೇಕಪ್ಪ.
ಯವ್ವ ಏನ್ ಬೇ ನಿಂದ ತಿಳಿದಿ ಮಗ.
ಬಾ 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 ಬಾಲ, ನಿಂದು ಎಷ್ಟು ಉದ್ದೈತಿ ಮತ್ತ ಎಷ್ಟು ಅಗಲೈತಿ ಅನ್ನೋದು ನಾ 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 ನಾನು ನೀನು ಕೂಡ ಸಣ್ಣವ್ರಿದ್ದಾಗ ಗಂಡ ಆಂಡ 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 ಅಂತ ಆಟ ಆಡ್ತಿದ್ವಲ್ಲ, ಅವಾಗ ನೋಡಿ ನಿಂದು ಇಷ್ಟ ಐತಿ.
ಆ ಏ ಓದಿಲ್ಲ. ಹಾ ಹಾ
ಗಂಟಿ ನೋಡಿರೇನ್ರಿ? ಗಂಟಿ ನೋಡಿರೇನ್ರಿ?
ಗಂಟ್ ಕಾಣವಲ್ದಗಪ್ಪ, ಆಮೇಲೆ ನೋಡೋಣಂತ. ಮಾವ ಲೇ ಮಾವ,
ಹೇಳು
ಬಾರಿಸ್
ನೀ ನೋಡಿದ್ದು ಸಣ್ಣಾಗಿದ್ದಾಗ, ಇವಾಗ ನಂದು ಎಷ್ಟಾಗೈತೆ ಅಂತ ಏನ್ ನೋಡಿ ನೀನು?
ಬೇಸದವನ್ರಿ?
ತೋರಿಸ್ತೇನೆ.
ಹೌದು
ಹಾ ಟಾಪ್ ನೋದಾವ ಬಾಯಿ.
ಬಾರಿಸ್ ತೋರ್ಸು.
ಹೌದ್ಲೇ ತಮ್ಮ, ಹೌದು. ನನ್ನ ಮಗಳದ್ ಬಾಳ ಅಂದ್ರ ಬಾಳ ಹಿಗ್ಗಿ ಬಿಟ್ಟತ್ತಲೇ.
ಏ
ಮೈ ಮೈ ಅಳತಿ ಮೈ ಅಳತಿ.
ಅರದ್ ಹನ್ನೆರಡು ಆಗೈತೆ ಮಾಮ.
ಬಂದಾವನ್ರಿ?
ಎಲ್ಲಿ ಎಲ್ಲಿ ಮ್ಯಾಲ ಇನ್ನೊಂದ್ ಹನ್ನೆರಡು ಅಲ್ಲಿ ಇಪ್ಪತ್ನಾಲ್ಕು ಆಗೈತಿ.
ಮಾ ಮಾ ಮಾತಿಗೆ ಹೇಳಿನಿ ಮಾತಿಗೆ ಹೇಳಿನಿ ಹೇಳ.
ಎಲ್ಲಿ ಇಪ್ಪತ್ನಾಲ್ಕು ಆಗೈತಿ? ಆಗುದ್ ಹೆಂಗೀಗ?
ಉಬಸ್ ಆಗೈತೇನ್ರಿ?
ನೀ ಹೆಣ್ಣ?
ಏ ಏ ಸುಮ್ಮಿರೋ ಮರಯ.
ಸಾಕ್ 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 ಸಾಕ್.
ಏ ಏ ಯಪ್ಪ, ಅಲ್ಲ ಮಾವನ್ ಕಡೆಯಿಂದ ನಾನು ಅಳತಿ ಮಾಡಿಸ್ಕೊಲ್ಲಪ್ಪ.
ಈ ಸೈಡ್ ಬಾಬೆ ಒಂದ್ ಸ್ವಲ್ಪ ಹೇಳ್ತೀನಿ ಬಾಯ್. ತಡಿ ಬೇ ತಂಗಿ ತಡಿ, ನಂದೊಂದ್ ಸ್ವಲ್ಪ ಕೆಲಸ ಐತೆ.
ಯಾಕ? ಹೌದಾ?
ಬಾ ಬೇಲೆ. ಸ್ವಾದರ ಮಾವ ಸ್ವಾದರ ಮಾವ ಅಂತೇಳಿ ಸಿಕ್ಕ ಸಿಕ್ಕಲ್ಲೇ ಕೈಗೆ ಬಿಟ್ಗಿದ್ದಿ, ಓ ನಿಮ್ಮೋನ್ ಕೈಗೆ ಬಿಟ್ಗಿದ್ದಿ. ಯಾಕಂದ್ರ ಮುಂದಿನ ಬಾಕಲಿ ಕೋಳ್ ಹಚ್ಚೋದು ಬಂದಿಗಿದ್ದಿತ್ತು ನಿಮ್ಮೌಣ.
ಒಮ್ಮೆರ ಕುಬಸ್ ಆಗೇತೇನ್ರಿ?
ನಾ ಹೋಗಿ ಬರ್ಲಿ ಅವ, ಹುಷಾರ ತಂಗಿ.
ಒಂಬತ್ತರಾಗೈತಿ.
ಯಪ್ಪ ನೀನ್ ಅಂಜಕ್ ಹೋಗ್ಬೇಡ, ಹೋಗ್ಬಾ ಸಾವ್ಕಾಸ. ಮಾವ, ಈ ನಮ್ಮನೆ ನಿಂದ ಈ ಕುಬಸ್ ಮಾಡೋರ್ಗತೆ ಆಗೈತಿ, ನಂದ್ ಕುಬಸ್ ಯಾವಾಗ ಅಂತ.
ಏ ಅದು ನಿಮ್ಮದು ಒಂಬ ಒಂಬತ್ತು ತಿಂಗಳು ಡೆಲಿವರಿ ಆಗೈತಿ.
ಹೌದಲ್ಲ?
ನಮ್ಮದು ಹಂಗಲ್ಲ, ನಾವು ಭಾರಿ ಕಾಲ ಬಸ್ಸಿದಾರ ನಾವು. ನಮಗೆ ಡೆಲಿವರಿ ಆಗಂಗಿಲ್ಲ, ಒಟ್ಟ ಏನು ಡೆಲಿವರಿ ಇಲ್ಲ.
ಆಗಂಗಿಲ್ಲ,
ಒಟ್ಟು ಸುಮ್ಮ ತಿನ್ನೋದು, ಸುಮ್ ಬಿದ್ದು ಬಿಡುದು.
ಆರಾಮಿರೋದು.
ಹಾ ಹಾ
ಆದ್ರ ನಮ್ಗ ತ್ರಾಸ ಆಗತ್. ಅಲ್ಲ ಮಾವ, ಎಂದ್ ಕಟ್ಟವನಿ ತಾಳಿ ನಾ ಹೇಳ ನನಗ.
ತಡ್ಕೋರ ಕಡ್ತರು, ನಾ ಎಲ್ಲ ಕಟ್ತೀನಿ ಕರೆ.
ಯಾಕ? ಆ ಆದ್ರ ಏನಾತ?
ಏನ್ ಮಾಡೋದು, ನೀ ಮಂದಿಗೆ ತೋರಿಸ್ಕೋತ ಮಾರ್ಕೋತ ಅಡ್ಡಾಡ್ತೀಯ.
ಏನ್ ಮಾಡುದು?
ಅದ್ರ ಬದ್ಲಿ ಅವನ ಅವನ ನಾ ಹೊಲದ ಅರಿವಿಗೆ ಕಾಜ ಗುಂಡಿ ಮಾಡಿದೆ ಅಂದ್ರ ಅದ್ರ ಡಬಲ್ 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 ರೊಕ್ಕ ಬರ್ತಾವ.
ಹಾ ಏ ಮಾವ,
ನೀ ಯಾಕ ಅವನ ಅವನ ಮಂದಿಗೆ ತೋ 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 ತೋರ್ಸ್ಕೋತ ಅಡ್ಡಾಡ್ತಿ?
ತೂ ಇವನು ಏನ ತೋರ್ಸೋದು?
ಅದಾರ ಹೂವಿನ ಬುಟ್ಟಿ
ಅಯ್ಯೋ ದೇವ್ರ, ಹಿಂಗಂದ್ಯ ನನ್ ರಾಜ್ಯ?
ನೋಡ ಮಾಲ, ನಮ್ಮ ಊರಾಗ ಇವ್ರ ಏನ್ ಕುತ್ತ ಕುತ್ತ ಕುತ್ ಕೂತಾರಲ್ಲ ಉಡಾಳ್ ಹುಡುಗರ, ಇವು ಇವು ಇವ್ರೇನ್ ಆದ್ರಿ ಇಲ್ಲಪ್ಪ.
ಹಾ ಹೇಳಲ್ಲ. ಹಾ ಹಾ ಯಾಕ?
ಆ ನೀ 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 ಒಂದಿಟ್ಟ ತಗೋತೀರಣ ಈಗ ಮುಂದ ಮಾನ ಆನ ಮಾಡುದಕ್ಕ ಸಾಕ ಅವ್ರಿಗೆ.
ಹಾ ಏನ್ ಮಾಡ್ತಾರ? ಹಾ
ನೀನು ಬುಟ್ಟಿ ಒಳಗ ಪಟಕ್ಕಿನ ಕೈ ಹಾಕ ಹಾಕೇ ಬಿಡ್ತಾರ ಅವ್ರ.
ಏ ನಮಗೂ ಖಾಲಿ ಮಾಡಿದ್ರ ಸಾಕಾಗೈತೆ ಮಾರ, ಎತ್ತಾಗ ಕೈ ಹಾಕ್ಲಿ ಬೇಕಾದಂಗ ಅಂದ್ರ ಬಾಯ್ ಹಾಕ್ಬೇಡ್ರ ಮತ್ತ.
ಏ ಬಾಯ್ ಆಯ್ ಆಯ್ ಆಯಕ್ ಮಾಡ್ರ ನಾರ್ತತಿ.
ಮಾವ, ನಾನ್ ಯಾರ?
ನೀ ಯಾರ ಯಾರು?
ನಾನ್ ಯಾರು? ಮಲ್ಲಪ್ಪ ಶೆಟ್ಟಿ ಮಗಳು.
ಹಾ
ಏನಾರ ನನ್ನ ಬುಟ್ಟ ಕೈ ಹಾಕಿದ್ರಂತಿಳಿ ಅವ್ರದ ಕಿತ್ತ ಅವ್ರ ಕೈಯಾಗ ಕೊಡ್ತೇನೆ.
ಊರ್ ಮೀನ್ರಿ.
ನಿಮ್ಮ ಮೌನ ಮಿಂಡ್ರಿ.
ಏ ಏನು ಕೊಡ್ತಿಲ್ಲ ಕಿತ್ತ ಕೈಯಾಗ ಹಿಂಗಂದೆ.
ಹಲ್ಲೋ ಮರಯ.
ಹೋಲಿ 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 ಬಿಡ ಮಾಲ.
ಹಾ
ನಿನ್ನ ಬಿಟ್ರೆ ನನ್ನ ನಿನ್ನ ನನ್ನ ಬಿಟ್ರೆ ನಿನಗಾರ ಮದುವೆ ಆಗೋರು ಯಾ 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 ಮಗ ಅದಾನು?
ಯಾ ಯಾರು ಇಲ್ಲ, ಯಾರು ಇಲ್ಲ.
ಬಾರ ನನ್ನ ಚಿನ್ನ ಬಾ.
ಬಾರೋ ನನ್ ರಾಜ್ಯ, ಮತ್ತೆ ತಡ ಇದಕ್ಕೋಸ್ಕರ ಹೊಡಿ ಒಂಬತ್ತ.
ಹುಲ್ಯಾಳ ಹುಡುಗಿ ಬಾಳ ಚಂದೈತಿ.